ಇನ್ನು ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಯವರಿಗೆ ಹೇಗಿರುತ್ತೆ ವರ್ಷದ ಪ್ರಾರಂಭ ಹಂತದಲ್ಲಿ? ಈಗಾಗಲೇ ಗುರು ವ್ಯಯಸ್ಥಾನದಲ್ಲಿದೆ. ಸಾಮಾನ್ಯವಾಗಿ ನೋಡಿ, ಗುರು ವ್ಯಯಸ್ಥಾನದಲ್ಲಿದ್ದಾಗ ಒಂದಷ್ಟು ಖರ್ಚುಗಳು ಜಾಸ್ತಿ ಆಗುವಂಥದ್ದಿರುತ್ತೆ. ವರ್ಷದ ಪ್ರಾರಂಭದಲ್ಲಿ ಒಂದಷ್ಟು ಟೈಮ್ ಸರಿ ಇರೋದಿಲ್ಲ, ಶುಭ ಕಾರ್ಯಗಳು ಆಗೋದಿಲ್ಲ, ಸಮಸ್ಯೆಗಳು ಎದುರಾಗುವಂಥ ಸಾಧ್ಯತೆಗಳು ಕರ್ಕಾಟಕ ರಾಶಿಯವರಿಗೆ ಕಂಡು ಬರುತ್ತೆ. ಇನ್ನು ಜೂನ್ ಎರಡು ಸಾವಿರದ ಇಪ್ಪತ್ತಾರ ನಂತರ ಗುರು ಜನ್ಮ ರಾಶಿಗೆ ಬಂದಾಗ, ಯಾಕಂತ ಹೇಳಿದ್ರೆ ಗುರು ಬದಲಾವಣೆ ಆದಾಗ ಒಂದಷ್ಟು, ನಾನು ಆಗಲೇ ಹಿಂದೆನೂ ಮಾತನಾಡುವಾಗ ಹೇಳ್ತಾ ಇದ್ದೆ ನೋಡಿ, ಈ ಗುರು ಜನ್ಮದಲ್ಲಿದ್ದಾಗ ಯಾವಾಗೂ ದುಃಖ, ಯೋಚನೆ, ಚಿಂತೆ ಅಂತ. ಆದರೆ ಗುರುಗ್ರಹ ಸ್ವಕ್ಷೇತ್ರಗಳ ಅಥವಾ ಉಚ್ಚ ಸ್ಥಾನದಲ್ಲಿದ್ದರೆ ಒಳ್ಳೆಯ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ ಅಂತ ಹೇಳಬಹುದು. ಏನೇನು ಒಳ್ಳೆಯ ಫಲಗಳು ಬರುತ್ತೆ ನೋಡಿ, ಪರಮೋಚ್ಚ ಸ್ಥಾನದಲ್ಲಿ ಗುರು ಪ್ರವೇಶದಿಂದ ಜೂನಿಂದ ಒಂದಷ್ಟು ಕೆಲಸ ಕಾರ್ಯಗಳು ಚೆನ್ನಾಗಿ ಅನುಕೂಲ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮತ್ತು ಅದ್ರ ಜೊತೆಗೆ ಒಂದಷ್ಟು ಪಿತ್ರಾರ್ಜಿತ ಆಸ್ತಿ ವಿವಾದಗಳು ನಿವಾರಣೆ ಆಗುವಂಥದ್ದು ಇರುತ್ತೆ. ಮತ್ತು ಅದ್ರ ಜೊತೆಗೆ ಒಂದಷ್ಟು ಬಿಸ್ನೆಸ್ ವ್ಯವಹಾರದಲ್ಲಿ ಉತ್ತಮವಾದಂತಹ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದು. ಮತ್ತು ಅದರ ಜೊತೆಗೆ ಹೊಸದಾಗಿ ಬಿಸ್ನೆಸ್ ವಿಚಾರದಲ್ಲಿ ಒಂದಷ್ಟು ದಾರಿಗಳು ಕಾಣುವಂಥದ್ದು ಇರುತ್ತೆ. ಭಾಳ ಜನ ನೋಡಿ, ಜನ್ಮದಲ್ಲಿ ಗುರು ಪರಮೋಚ್ಚ ಸ್ಥಾನದಲ್ಲಿದ್ದಾಗ ಒಂದಷ್ಟು ಕೆಲಸವನ್ನು ಬಿಟ್ಟು, ಯಾವುದಾದ್ರೂ ಕೆಲಸದಲ್ಲಿ ಹೋಗ್ತಾ ಇದ್ದರೆ ಖಾಸಗಿ ಕೆಲಸದಲ್ಲಿ ಬಿಟ್ಟು ಸ್ವಂತ ಬಿಸ್ನೆಸ್ಗೆ ಕೈ ಹಾಕಿ ಹಾಕುವಂಥದ್ದು ಮನಸ್ಥಿತಿ ಹೋಗುವಂಥದ್ದು ಇರುತ್ತೆ. ಮತ್ತು ಹಾಗೆ ಅದು ಬಹಳ ಇಂಪ್ರೂವ್ಮೆಂಟ್ ಆಗಿಬಿಡ್ತಾರೆ, ಬಹಳ ಅನುಕೂಲ ಆಗುವಂಥ ಸಾಧ್ಯತೆಗಳು ಕಂಡುಬರುವಂಥದ್ದು ಇರುತ್ತೆ. ಮತ್ತು ಅದರ ಜೊತೆಗೆ ಈ ಅವಧಿಯಲ್ಲಿ ಒಂದಷ್ಟು ಪ್ರೇಮ ವಿವಾಹಕ್ಕೆ ಸಂಬಂಧಪಟ್ಟಂಥದ್ದು ಏನಾದರೂ ಸಮಸ್ಯೆಗಳಿದ್ದರೆ ನಿವಾರಣೆ ಆಗುವಂಥದ್ದು ಇರುತ್ತೆ. ಬಹಳ ಜನ ಇಷ್ಟಪಟ್ಟಿರ್ತಾರೆ, ಮನೇಲಿ ಒಪ್ಕೊಳ್ತಾ ಇರೋದಿಲ್ಲ, ಅಂಥದ್ದು ಸಹ ನಿವಾರಣೆ ಆಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಒಂದಷ್ಟು ಶುಭ ಕಾರ್ಯಗಳಾಗಲಿಕ್ಕೆ ಸಾಧ್ಯ ಆಗುವಂಥದ್ದು ಇರುತ್ತೆ. ಮತ್ತು ಒಂದಷ್ಟು ಮಾನಸಿಕ ನೆಮ್ಮದಿ ಕಾಣುವಂಥದ್ದು ಇರುತ್ತೆ. ಒಂದಷ್ಟು ಕೆಲಸ ಕಾರ್ಯಗಳು ಉತ್ತಮವಾದಂಥ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಇನ್ನು ಜೂನ್ ನಂತರ ಈ ಕೆಲವೊಂದೆಲ್ಲ ಕೆಲಸ ಕಾರ್ಯಗಳು ಹೇಗೆ ಶುಭ ಫಲಗಳನ್ನು ಕೊಡುತ್ತೋ, ಅದೇ ನಂತರ ಅಕ್ಟೋಬರ್ ನಂತರ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳಾಗುವಂಥದ್ದು ಇರುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಕರ್ಕಾಟಕ ರಾಶಿಗೆ ದ್ವಿತೀಯ ಸ್ಥಾನಕ್ಕೆ ಪ್ರವೇಶ ಮಾಡಿದಾಗ ಅಕ್ಟೋಬರ್ ತಿಂಗಳಲ್ಲಿ ಒಂದು ತಾತ್ಕಾಲಿಕವಾಗಿ ಒಂದಷ್ಟು ಕುಟುಂಬದಲ್ಲಿ ನೆಮ್ಮದಿ ಸಿಗುವಂಥದ್ದಿರುತ್ತೆ. ಏನಾದರೂ ವೈವಾಹಿಕ ಜೀವನ ಒಂದಷ್ಟು ಡಿಸ್ಟರ್ಬೆನ್ಸ್ ಆಗಿದ್ದರೆ ಅದನ್ನು ಸಹ ಸರಿಪಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುವಂಥದ್ದಿರುತ್ತೆ. ಆದರೆ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಲೇಬೇಕಾಗುತ್ತೆ ಕರ್ಕಾಟಕ ರಾಶಿಯವರಿಗೆ. ಒಂದಷ್ಟು ವರ್ಷದ ಪ್ರಾರಂಭದಲ್ಲಿ ಒಂದಷ್ಟು ಆರೋಗ್ಯದ ಸಮಸ್ಯೆಗಳು ಉಂಟಾಗಿದ್ರೆ ವರ್ಷದ ಅಂತ್ಯದಲ್ಲಿ ಒಂದಷ್ಟು ಆರೋಗ್ಯ ಸರಿಪಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುವಂಥದ್ದಿರುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಕರ್ಕಾಟಕ ರಾಶಿಯವರು ಜೂನ್ ತನಕ ಯಾವುದೇ ಬದಲಾವಣೆ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಹೊಸ ಬಿಸ್ನೆಸ್ ಆಗ್ಬೋದು, ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು. ಯಾಕಂದರೆ ಜನ್ಮಗುರು ಇದ್ದಾಗ ಒಂದಷ್ಟು ಕೆಲಸ ಕಾರ್ಯಗಳು ಬೇಗ ಆಗೋದಿಲ್ಲ. ಆದರೆ ಹಿಡಿದಂಥ ಕೆಲಸ ಆಗೇ ಆಗುತ್ತೆ, ಇನ್ ಟೈಮ್ಗೆ ಆಗೋದಿಲ್ಲ, ಇಲ್ಲಿ ವಿಳಂಬ ಆಗುವಂಥದ್ದು ಇರುತ್ತೆ. ಆದರೆ ಯಾವುದೇ ಒಂದು ಕೆಲಸದ ಬದಲಾವಣೆ ವಿಚಾರದಲ್ಲಿ ಮಾಡಬೇಕಾದ್ರೆ ಆಲೋಚನೆ ಮಾಡಿ ಮಾಡೋದು ಒಳ್ಳೆಯದು. ಜೂನ್ ಒಂದನೇ ತಾರೀಕು ಗುರು ಬದಲಾವಣೆ ಆದ ನಂತರ ಉತ್ತಮವಾದಂಥ ಫಲಗಳು ಇದೇ ಕರ್ಕಾಟಕ ರಾಶಿಯವರಿಗೆ ಅನುಕೂಲ ಆಗುವಂಥದ್ದಿರುತ್ತೆ. ಅಕ್ಟೋಬರ್ ನಂತರ ಏನಾಗುತ್ತೆ, ದ್ವಿತೀಯ ಸ್ಥಾನಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ವಿವಾಹ ಶುಭ ಕಾರ್ಯಗಳು, ಅಭಿವೃದ್ಧಿ ಕಾರ್ಯಗಳ ವಿಚಾರದಲ್ಲಿ ಸಂಬಂಧಪಟ್ಟಂಥದ್ದು, ಅಥವಾ ಏನಾದರೂ ಹಿರಿಯರ ಆಸ್ತಿ ವಿವಾದಗಳು ಏನಾದರೂ ಇದ್ದರೆ ಇಂಥವೆಲ್ಲವೂ ಬಗೆಹರಿಯುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುವಂಥದ್ದು ಸಾಧ್ಯತೆ ಇರುತ್ತೆ.